ಆತ್ಮೀಯ ಬಂಧುಗಳಲ್ಲಿ ಪ್ರೀತಿಯ ನಮಸ್ಕಾರಗಳು. Nam Ambedkar ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ನಾವು ಈ ಹಿಂದಿನ ವಿಡಿಯೋದಲ್ಲಿ ಭಾರತ ಸಂವಿಧಾನದ ಆರ್ಟಿಕಲ್ ಒಂದನ್ನು ಗಮನಿಸಿದ್ವಿ. ಈಗ ಇವತ್ತಿನ ವಿಡಿಯೋದಲ್ಲಿ ಆರ್ಟಿಕಲ್ ಎರಡನ್ನು ಗಮನಿಸೋಣ. ಬಹಳಷ್ಟು ವಿಶೇಷವಾದಂತಹ ವಿಷಯವನ್ನ ಈ ಆರ್ಟಿಕಲ್ ಹೊಂದಿರೋದನ್ನ ನಾವಿಲ್ಲಿ ಗಮನಿಸ್ತೀವಿ. ಬಂಧುಗಳೇ, ಒಂದ್ ಕಡೆ ಒಂದು ಮಾತಿದೆ, ಭಾರತ ಸಂವಿಧಾನದ ಬಗ್ಗೆ ಒಬ್ಬ ತಜ್ಞರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಮೈ ತೆರೆ ಹರ್ ಸವಾಲ್ ಕಾ ಏಕ್ ಮುಕಮ್ಮಲ್ ಜವಾಬ್ ಹೂಂ, ಮೈ ತೆರೆ ಹರ್ ಸವಾಲ್ ಕಾ ಏಕ್ ಮುಕಮ್ಮಲ್ ಜವಾಬ್ ಹೂಂ, ಕಭಿ ಸಮಯ ಮಿಲೆ ತೋ ಮುಜೆ ಪಡ್ ಲೇನಾ, ಮೈ ಭಾರತ್ ಕಾ ಸಂವಿಧಾನ್ ಹೂಂ ಅಂತ ಹೇಳುತ್ತೆ. ಭಾರತದಲ್ಲಿರುವಂಥ ಪ್ರತಿಯೊಬ್ಬರ ಸಮಸ್ಯೆಗೆ ಪರಿಹಾರ ಎಲ್ಲಿದೆ ಅಂತಂದ್ರೆ ಭಾರತದ ಸಂವಿಧಾನದಲ್ಲಿದೆ. ಬನ್ನಿ ನೋಡೋಣ ಆರ್ಟಿಕಲ್ ಟೂದಲ್ಲಿ ಏನಿದೆ ಅನ್ನುವಂಥದ್ದನ್ನ. ಹೊಸ ರಾಜ್ಯಗಳ ಸ್ಥಾಪನೆ ಮಾಡುವಂಥದ್ದು ಮತ್ತು ಹೊಸ ಭೂಭಾಗವನ್ನ ಭಾರತದಲ್ಲಿ ವಿಲೀನಗೊಳಿಸುವಂಥದ್ದು. ಒಟ್ಟು ಎರಡು ಮುಖ್ಯವಾದಂಥ ಪದ ಸಂವಿಧಾನದ ಎರಡನೇ ಆರ್ಟಿಕಲ್ ನೋಡ್ತೀವಿ. ಒಂದು ಹೊಸ ರಾಜ್ಯ ಸ್ಥಾಪನೆ, ಸ್ಥಾಪನೆ ಅನ್ನುವಂಥ ಪದವನ್ನು ನೋಡ್ತೀವಿ. ಇನ್ನೊಂದು ಬೇರೆ ಭೂಭಾಗವನ್ನ ವಿಲೀನಗೊಳಿಸಿಕೊಳ್ಳುವಂಥದ್ದು, ವಿಲೀನ ಅನ್ನುವಂಥ ಪದವನ್ನು ನೋಡ್ತೀವಿ. ನೋಡಿ, ಭಾರತ ಸಂವಿಧಾನ ನಿರ್ಮಾಪಕರು ಎಷ್ಟು ಬುದ್ಧಿವಂತರು ಮತ್ತು ಎಷ್ಟು ಮುಂದಾಲೋಚನೆಯನ್ನು ಹೊಂದಿರುವಂತಹ, ಎಷ್ಟು ಪಾಸಿಟಿವ್ ವಿಚಾರವನ್ನು ಹೊಂದಿದ್ರು ಅಂತಂದ್ರೆ, ಭಾರತ ದೇಶ ಹತ್ತೊಂಬತ್ತು ನೂರ ನಲವತ್ತೇಳು ಸಂವಿಧಾನ ರಚನೆ ಆಗುವ ಸಂದರ್ಭದಲ್ಲಿ ಭಾರತ ಇಬ್ಬಾಗವಾಗಿ ಎರಡು ದೇಶವಾಗಿ ಭಾಗವಾಗತ್ತೆ. ಒಂದು ಪಾಕಿಸ್ತಾನ, ಇನ್ನೊಂದು ಭಾರತ ದೇಶ. ಇಂಥ ಸಂದರ್ಭದಲ್ಲಿ ಭಾರತದ ಭೂಭಾಗವೇ ಒಡೆದು ಇನ್ನೊಂದು ಕಡೆ ಹೋಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಭಾರತ ಸಂವಿಧಾನ ನಿರ್ಮಾಪಕರು ಎಂಥ ಆಶಯವನ್ನ ವ್ಯಕ್ತಪಡಿಸ್ತಾರಂತಂದ್ರೆ, ಭಾರತವನ್ನ ಒಗ್ಗಟ್ಟುಗೊಳಿಸುವಂಥ ಭಾವನೆಯನ್ನ ಸಂವಿಧಾನದಲ್ಲಿ ನೀಡುವುದರ ಮುಖಾಂತರ ಅದರ ಜೊತೆಯಲ್ಲೇ ಬೇರೆ ಭೂಭಾಗವು ನಮ್ಮ ದೇಶದಲ್ಲಿ ಬರುವಂಥ ಸಂಭವ ಇದ್ರೆ ಅಥವಾ ಅವಕಾಶಗಳಿದ್ರೆ ಆ ಭೂಭಾಗವನ್ನು ತೆಗೆದುಕೊಳ್ಳಬಹುದು ಅಂತ ಹೇಳ್ತಾರೆ. ನೋಡಿ, ಎಂಥ ನೆಗೆಟಿವ್ ಸಿಚುವೇಶನ್ ಅಲ್ಲೂ ಕೂಡ ಪಾಸಿಟಿವ್ ಆಗಿ ಈ ಸಂವಿಧಾನ ತಜ್ಞರು ಯೋಚನೆಯನ್ನ ಮಾಡ್ತಾರೆ. ಬನ್ನಿ ನೋಡೋಣ ಏನಿದೆ ಅಂತ. ಇದರ ಆಧಾರದ ಮೇಲೆ ಸರ್ ನಮಗೆ ಯಾವುದಾದ್ರೂ ಭೂಭಾಗ ಹೋಗಿರೋದೇ ಗೊತ್ತು. ಒಂದ್ ಕಡೆ ಪೂರ್ವ ಈಗಿರುವಂಥ ಬಾಂಗ್ಲಾದೇಶ, ಆ ಕಾಲಕ್ಕೆ ಅದನ್ನು ಪೂರ್ವ ಪಾಕಿಸ್ತಾನ ಅಂತ ಕರಿತಾ ಇದ್ದೀವಿ. ಮತ್ತೆ ಈ ಪಾಕಿಸ್ತಾನ ದೇಶವನ್ನು ನಮ್ಮ ದೇಶದಿಂದ ಹೊರ ಹೋಗಿರುವಂಥ ಭೂಭಾಗ ಇವೆಲ್ಲ ಅಖಂಡ ಭಾರತದಿಂದ ಹೊರ ಹೋಗಿರುವಂಥದ್ದು. ಮತ್ತೆ ಬೇರೆ ಯಾವುದಾದ್ರೂ ನಮ್ಮ ದೇಶಕ್ಕೆ ತಗೊಂಡಿದ್ದೀವಾ ಭಾರತದ ಈ ಸಂವಿಧಾನದ ಆರ್ಟಿಕಲ್ ಟೂ ಪ್ರಕಾರವಾಗಿ ತೆಗೆದುಕೊಂಡಿದ್ದೀವಾ ಅಂತಂದ್ರೆ ನೋಡಿ ಏನಿದೆ, ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಈಗಿರುವಂತಹ ಇಪ್ಪತ್ತನೇ ರಾಜ್ಯ ಸಿಕ್ಕಿಂ ಏನಿದೆಯಲ್ಲ ಅದು ಒಂದು ಸ್ವತಂತ್ರ ದೇಶವಾಗಿತ್ತು. ಅಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತಕ್ಕೆ ಚೈನಾ ದೇಶ ಟಿಬೆಟ್ ಮೇಲೆ ಯುದ್ಧವನ್ನು ಮಾಡಿ ಟಿಬೆಟನ್ನು ಆಕ್ಯುಪೈ ಮಾಡಿಕೊಂಡು ಅಲ್ಲಿಂದ ಅಲ್ಲಿರುವಂಥ ಜನರನ್ನ ಬೇರೆ ಬೇರೆ ಕಡೆ ಕಳಿಸಿ ಇಡೀ ಭೂಭಾಗವನ್ನು ಹಿಡಿತಕ್ಕೆ ತೆಗೆದುಕೊಳ್ತದೆ. ಆವಾಗ ಸಿಕ್ಕಿಂ ಕೂಡ ನನ್ನ ಒಂದು ಭಾಗ ಅನ್ನುವಂಥ ಭಾವನೆಯನ್ನ ಚೈನಾ ವ್ಯಕ್ತಪಡಿಸೋದನ್ನು ಕಂಡಂಥ ಸಿಕ್ಕಿಂ ಅವಾಗ ಏನ್ ಮಾಡ್ತಾರೆ, ಚೋಗಿಯಾಲ್ ರಾಜರಿದ್ದಿರ್ತಾರೆ. ಆ ರಾಜರು ಭಾರತದೊಂದಿಗೆ ಒಪ್ಪಂದವನ್ನು ಮಾಡಿಕೊಳ್ತಾರೆ. ಚೋಗಿಯಾಲ್ ರಾಜ ಭಾರತದೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡು ಭಾರತದಲ್ಲಿ ವಿಲೀನ ಆಗಲು ನಮಗೆ ಅವಕಾಶ ಮಾಡಿಕೊಡಿ, ದಯವಿಟ್ಟು ನಾವು ಇಲ್ಲೇ ಇರ್ತೀವಿ ಅಂತ.
ಅದಕ್ಕೆ ಕಂಡೀಷನ್ ಅನ್ನ ಇಡ್ತಾನೆ, ದಯವಿಟ್ಟು ನೋಡಿ ನಮಗೆ ಹೇಗೆ ಚೈನಾ ದೇಶ ಟಿಬೆಟ್ ಮೇಲೆ ಯುದ್ಧವನ್ನ ಮಾಡಿ ಟಿಬೆಟನ್ನು ವಶಪಡಿಸಿಕೊಂಡು ಟಿಬೆಟ್ನ ಜನರನ್ನ ಚೈನಾದ ಮೂಲೆ ಮೂಲೆಯಲ್ಲಿ ಬೇರೆ ಬೇರೆ ಕಡೆ ಪೂರ್ವಕ್ಕೊಂದಿಷ್ಟು ಜನ, ಪಶ್ಚಿಮಕ್ಕೊಂದಿಷ್ಟು ಜನ, ಉತ್ತರಕ್ಕೊಂದಿಷ್ಟು ಜನ ಒಯ್ದಿಟ್ಟಿದ್ದಾರೆ, ಹಾಗೆ ಮಾಡಬೇಡಿ ಅಂತ ಹೇಳ್ತಾರೆ. ಅಂದ್ರೆ ಸಿಕ್ಕಿಂ ಅನ್ನುವಂಥದ್ದು ಒಂದು ಕುಟುಂಬ ಇದ್ದಂಗೆ, ಅದನ್ನ ಡಿವೈಡ್ ಮಾಡಬೇಡಿ ಅಂತಂದಾಗ ಭಾರತ ರಾಜಕೀಯ ತಜ್ಞರು ಎಷ್ಟು ಬುದ್ಧಿವಂತರಿದ್ರು ಆ ಕಾಲಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತರ ಸಂದರ್ಭದಲ್ಲಿ ಅಂತಂದ್ರೆ, ಇವರು ಚೋಗಿಯಲ್ ರಾಜನಿಗೆ ಒಂದು ಮಾತನ್ನ ಕೊಡ್ತಾರೆ, ನೋಡಿ ನಾವು ವಸುಧೈವ ಕುಟುಂಬಕಂ ಎನ್ನುವಂಥ ವಿಚಾರದಲ್ಲಿ ನಾವು ಭರವಸೆಯನ್ನ ಇಟ್ಟಂತ ಭಾರತ ದೇಶದವರು, ಹಾಗಾಗಿ ನೀವು ನಮ್ಮ ದೇಶದಲ್ಲಿ ಬಂದಿರಿ, ನಮಗೆ ನಿಮಗೆ ಯಾವುದೇ ರೀತಿಯಿಂದ ನಮ್ಮ ಕಡೆಯಿಂದ ತೊಂದರೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆತ ಅನುಮಾನದೊಂದಿಗೆ ಭಾರತದಲ್ಲಿ ಬರ್ತಾನೆ. ಚೋಗಿಯಾಲ್ ರಾಜನಿಗೆ ಭರವಸೆಯನ್ನು ನೀಡಿದ ನಂತರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಮೂವತ್ನಾಲ್ಕನೇ ತಿದ್ದುಪಡಿಯನ್ನು ಸಂವಿಧಾನಕ್ಕೆ ಮಾಡಿ ಸಿಕ್ಕಿಂ ರಾಜ್ಯವನ್ನ ನನ್ನ ದೇಶದಲ್ಲಿ ತೆಗೆದುಕೊಳ್ತಾರೆ. ಸಿಕ್ಕಿಂ ರಾಜ ಟ್ರಯಲ್ ಆಗಿ ನಾನು ಒಂದು ವರ್ಷ ನೋಡ್ತೀನಿ, ನೀವು ಯಾವ ರೀತಿ ನಮ್ಮನ್ನ ಇಟ್ಕೊಳ್ತೀರಾ ಅಂತ ನೋಡ್ತಾನೆ. ಅವಾಗ ಈ ಮೂವತ್ನಾಲ್ಕನೇ ತಿದ್ದುಪಡಿ ಅವರಿಗೆ ರಾಜ್ಯ ಅಂತ ಕರೆಯಂಗಿಲ್ಲ, ಸಹರಾಜ್ಯ ಅಂತ ಕರೀತಾರೆ, ಭಾರತದ ಒಂದು ಸಹರಾಜ್ಯ ಅಂತ. ಒಂದು ವರ್ಷದ ನಂತರ ಅವರಿಗೆ ಅರ್ಥ ಆಗುತ್ತೆ, ಇಲ್ಲ ಈ ದೇಶದವರ ಸಂಸ್ಕೃತಿ, ಈ ದೇಶದವರ ಆಡಳಿತ, ಈ ದೇಶದವರ ಪ್ರೀತಿ, ಮಮತೆ, ವಾತ್ಸಲ್ಯ ಹೆಂಗಿದೆ ಅಂತಂದ್ರೆ ನಮ್ಮ ಹಾಗೆ ಇದೆ ಅಂತ ಗೊತ್ತಾದ ನಂತರ ನೋಡಿ, ನಮ್ಮ ದೇಶ ಯಾವತ್ತೂ ಭವ್ಯ ಭಾರತ, ಶ್ರೇಷ್ಠ ಪರಂಪರೆ, ಶ್ರೇಷ್ಠವಾದಂಥ ಒಂದಿಷ್ಟು ದೇಶದ ಶ್ರೇಷ್ಠತೆಯನ್ನು ಹೊಂದಿರುವಂಥ ಪ್ರಪಂಚದಲ್ಲಿ ಎಷ್ಟು ಜನ ಭಾರತ ಮೇಲೆ ದಾಳಿಯನ್ನು ಮಾಡಿದ್ರು. ನೀವು ಎಲ್ಲಿ ಪರ್ಸಿಯನ್ರಿಂದ ಅಥೇನ್ಸ್, ಅಥೇನ್ಸ್ನವರಿಂದ ಹೋಣರು, ಹೋಣರಿಂದ ಮೊಘಲರು, ಎಲ್ಲರನ್ನ ಗಮನಿಸಿ ನೀವು ಭಾರತ ದೇಶದಲ್ಲಿ ಎಲ್ಲರನ್ನ ತನ್ನ ಬಾಹುಬಂಧನದಲ್ಲಿ ಪ್ರೀತಿಯಿಂದನೇ ಆಹ್ವಾನ ಮಾಡಿರುವಂಥ ಅಂಥ ದೇಶ ನನ್ನದು. ಸಿಕ್ಕಿಂ ರಾಜನಿಗೂ ಅರ್ಥ ಆಗುತ್ತೆ. ಹತ್ತೊಂಬತ್ತು ನೂರ ಎಪ್ಪತ್ತೈದಕ್ಕೆ ಸಂವಿಧಾನಕ್ಕೆ ಇನ್ನೊಂದು ತಿದ್ದುಪಡಿ, ಮೂವತ್ತೈದನೇ ತಿದ್ದುಪಡಿಯನ್ನು ಮಾಡಿ ಭಾರತದ ಭಾಗವನ್ನಾಗಿಸಿ ಭಾರತ ದೇಶದಲ್ಲಿ ಅದನ್ನು ಇಟ್ಕೊಳ್ತಾರೆ. ಇದನ್ನು ನಾವು ಗಮನಿಸೋದೇನಂತಂದರೆ, ಸಂವಿಧಾನ ತಜ್ಞರ, ಸಂವಿಧಾನ ರಚನೆಕಾರರಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಲಿ, ಆ ಕಾಲದ ಜವಾಹರ್ಲಾಲ್ ನೆಹರು ಅವರಾಗಲಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಲಿ ಮತ್ತು ಇಡೀ ಸಂವಿಧಾನ ಸಭೆ ಎಷ್ಟು ಬುದ್ಧಿವಂತರಾಗಿದ್ರು ಅಂತಂದರೆ, ನನ್ನ ಭೂಭಾಗ ಹೊರಗೆ ಹೋಗ್ತಾ ಇದೆ ಅಂಥ ಸಂದರ್ಭದಲ್ಲಿ ಮುಂದೊಂದು ದಿವಸ ನೂರಾರು ವರ್ಷಗಳ ನಂತರ ನಮಗೆ ಅವಕಾಶ ಸಿಕ್ಕಾಗ ಇನ್ನೊಂದು ಭೂಭಾಗವನ್ನು ನಾವು ತೆಗೆದುಕೊಳ್ಳುವಂಥ ಅವಕಾಶ ಸಂವಿಧಾನದಲ್ಲಿ ಕೊಡ್ತೀವಿ ಅಂತ ಅದನ್ನು ಕೊಟ್ಟಿರೋದು. ಈಗ ನೋಡಿ, ಪಾಕಿಸ್ತಾನದಲ್ಲಿ ಬಲೂಚಿಸ್ತಾನ್ ಅನ್ನುವಂಥ ಪ್ರದೇಶದವರು ಕೂಡ ಸ್ವತಂತ್ರದ ಬೇಡಿಕೆಯನ್ನು ಅವಾಗವಾಗ ಇಡ್ತಿರ್ತಾರೆ. ಮುಂದಿನ ದಿನಗಳಲ್ಲಿ ಯಾರಿಗೊತ್ತು, ಅದು ಭೂಭಾಗ ನಮಗೆ ಸೇರುವಂಥ ಸಂಭವ ಕೂಡ ಇದ್ದಿರುತ್ತೆ. ಅದಕ್ಕೆ ಅವಕಾಶ ಸಂವಿಧಾನ ಕೊಟ್ಟಿದೆ. ಹೀಗೆ ಭಾರತದ ಸಂವಿಧಾನದ ಶ್ರೇಷ್ಠತೆ ಎಲ್ಲಿದೆ ಅಂತಂದರೆ, ಎರಡನೇ ಕಲಮಲ್ಲಿ ಏನು ಹೇಳುತ್ತೆ, ಬೇರೆ ಭೂಭಾಗಗಳನ್ನು ಕೂಡ ನೀವು ರಚನೆ ಮಾಡಿಕೊಳ್ಳಬಹುದು. ಇದರಲ್ಲಿ ಇನ್ನೊಂದಿದೆ, ಬೇರೆ ಭೂಭಾಗವನ್ನು ವಿಲೀನಗೊಳಿಸಿಕೊಳ್ಳುವುದರೊಂದಿಗೆ ನಮ್ಮ ದೇಶದಲ್ಲಿರುವಂಥ ಭೂಭಾಗಗಳಲ್ಲಿ ಹೊಸ ರಾಜ್ಯಗಳನ್ನು ಕೂಡ ನೀವು ಸ್ಥಾಪನೆ ಮಾಡಿಕೊಳ್ಳಬಹುದು. ನಾವು ಹಿಂದಿನ ವಿಡಿಯೋದಲ್ಲಿ ಇವೆಲ್ಲವನ್ನ ಗಮನಿಸಿದ್ದೀವಿ, ಹೇಗೆ ರಾಜ್ಯಗಳನ್ನು ಸ್ಥಾಪನೆ ಮಾಡಿಕೊಂಡ್ರು ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ಬಂಧುಗಳೇ, ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಆದಷ್ಟು ಬೇಗ ಆರ್ಟಿಕಲ್ ತ್ರೀ ಅನ್ನು ತೆಗೆದುಕೊಂಡು ಬರ್ತೀನಿ. ವೆರಿ ಇಂಪಾರ್ಟೆಂಟ್ ಇರುವಂಥದ್ದು, ಹೇಗೆ ರಾಜ್ಯಗಳ ನಾಮಕರಣ ಬದಲಾಯಿತು, ಕರ್ನಾಟಕದ ಹೆಸರು ಯಾವಾಗ ಬಂತು ಮತ್ತು ಏಕೆ ಬಂತು, ಹೇಗೆ ಬಂತು, ಸಂವಿಧಾನ ಅದರಲ್ಲಿ ಏನನ್ನ ಮಾಹಿತಿಯನ್ನ ಕೊಟ್ಟಿದೆ, ಸಂವಿಧಾನ ಪ್ರಕಾರವಾಗಿ ಹೇಗೆ ಮಾಡಲಾಗುತ್ತೆ, ಇವೆಲ್ಲವನ್ನ ನಾವು ಗಮನಿಸೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಜೈ ಭೀಮ್, ನಮಸ್ಕಾರ, ನಮೋ ಬುದ್ಧಾಯ ಸರ್.